ಸತ್ಯ ಆಗಿದೆ ಇವಾಗ ಅವ್ರ ಮಾತು. ಮರಗಳು ಹೊತ್ಕೊಂಡು ಬೀಳ್ತಾ ಇವೆ. bengaluru ನಗರ ಮಳೆಯಿಂದಾಗಿ ಒಂದು ಲೆಕ್ಕದಲ್ಲಿ ಕೊಚ್ಕೊಂಡು ಹೋಗ್ತಾ ಇದೆ. ಇಂದಿರಾನಗರದಲ್ಲಿ ಕೆಲ ಮನೆಗಳಿಗೆ ನೀರು ನುಗ್ಗಿದೆ. ಸ್ಥಳಕ್ಕೆ ಯಾರ್ಯಾರು ಬಂದರು BBMP ಅಧಿಕಾರಿಗಳು ಅವರಿಗೆ ಮಂಗಳಾರತಿ ಎತ್ತಿದ್ದಾರೆ ಜನ. ನಾಚಿಕೆ ಆಗಲ್ವ ನಿಮಗೆ ಅಂತ. ಕಡೆಗಣಿಸಿರೋದರ ಪ್ರತೀಕ ಇದು. ಮೊದಲೇ ಎಚ್ಚರಿಕೆ ಸಂದೇಶ ಇದ್ರೂ ಕೂಡ, ಯಾವ್ಯಾವ ಪ್ರದೇಶಗಳು ಮುಳ್ಕೊಂಡು ಹೋಗ್ತವೆ ಅಂತ ಗೊತ್ತಿದ್ರೂ ಕೂಡ ಅಧಿಕಾರಿಗಳು ನಿದ್ದೆ ಹೊಡೆದ್ರಲ್ಲ, ಅದಕ್ಕೆ ಜನ ನೋಡಿ ಬೆಂಡೆತ್ತಾ ಇದ್ದಾರೆ. ಒಂದು ಸ್ವಲ್ಪ ತೋರಿಸಿ ಅದನ್ನು, ಒಂದು ಸ್ವಲ್ಪ ಸೌಂಡ್ ಕೊಡಿ, ಜನ ನೋಡಲಿ.
ರೋಡ್ವರೆಗೂ ಇದೆ ನೀರು.
ಬೇಡ, ನಮ್ ಟಾರ್ ಅಂದ್ರೆ 20 ವರ್ಷದಿಂದ ಬೇಕಲ್ವಾ?
ಏನಾಗಿದೆ ಸರ್ ಟಾರ್ ಹಾಕಕ್ಕೆ? ಏನಂತ
ಸರ್, ಸ್ಯಾಂಟ್ರಿ ಲೈನ್ ಹಾಕಿದ್ದಾರೆ ಸರ್,
20 ವರ್ಷ ಆಯ್ತಲ್ಲ ಸರ್,
ಈಗ ಶಿಫ್ಟ್ ಮಾಡಿದ್ದಾರೆ ಸರ್. 20 ವರ್ಷದಿಂದ ಎರಡನೇ
ಅಂತಾರೆ, ಬರದೇ ಇಲ್ಲ. ರೋಡ್ ಯಾಕ್ರಿ ಹಾಕ್ತಾ ಇಲ್ಲ?
ಮಾಡಿದ್ದಾರೆ.
20 ವರ್ಷದಿಂದ ಹಾಕಿಲ್ಲಲ್ಲ.
ಏನಾಗಿದೆ ಅಂದ್ರೆ ಈಗ ಅವರು ಟೆಕ್ನಿಕಲ್ ಪ್ರಾಬ್ಲಮ್ ಏನ್ ಹೇಳ್ತಾ ಇದ್ದಾರೆ ಸರ್, ಪೈಪ್ ಹಾಕಿಲ್ಲ,
ಪೈಪ್ ಹಾಕಿಲ್ಲ ಸರ್, ಪೈಪ್ ಹಾಕಿಲ್ಲ. ಇನ್ನೊಂದು ಗೊತ್ತಾ ಸರ್, ಬರ್ತಾರೆ, ಟಾರ್ ಹಾಕ್ತೀನಿ ಬರ್ತಾರೆ. ಏನಂತ ಗೊತ್ತಾ, ಗಾಡಿ ತೆಗೀರಿ, ಕ್ಲೀನ್ ಮಾಡ್ತಾರೆ, ಹುಲ್ಲೆಲ್ಲ ತೆಗಿತಾರೆ, ಕಸ ತೆಗ್ದು ಗುಡಿಸ್ತಾರೆ ಪಾಪ.
ಈ ರೋಡಲ್ಲಿ ಯಾವ ವರ್ಕ್ ಆಗಿಲ್ಲ 10 ವರ್ಷದಿಂದ.
ಆಗಿಲ್ಲ ಸರ್, ಯಾವ ವರ್ಕ್ ಆಗಿಲ್ಲ. ಇಲ್ಲ.
ಅಧಿಕಾರಿಗಳಿಗೆ ಮಂಗಳಾರತಿ ಎತ್ತಾ ಇದ್ದಾರೆ ಜನ. ನಾಚಿಕೆ ಆಗಬೇಕು ಅಧಿಕಾರಿಗಳಿಗೆ. ಯಾಕಂದರೆ ಬೆಂಗಳೂರನ್ನ ಎಲ್ಲೆಲ್ಲ ಅಗ್ದಿದ್ದೀರಿ, ಬಗ್ದಿದ್ದೀರಿ, ಬೆಂಗಳೂರನ್ನ ಎಷ್ಟರ ಮಟ್ಟಿಗೆ ಅಧ್ವಾನ ಮಾಡಿಟ್ಟಿದ್ದೀರಿ. ಮೇನ್ BBMP ಮತ್ತು BDAಗೆ ಇದರ ಕೀರ್ತಿ ಸಲ್ಲಬೇಕು. ಬೆಂಗಳೂರನ್ನ ಹಾಳು ಮಾಡಿರೋದ್ರ ಬಗ್ಗೆ ಬೆಂಗಳೂರನ್ನ ಕೊಲ್ತಿರೋರು ಯಾರಪ್ಪ ಅಂತಂದರೆ ಒಬ್ಬರು BDAನವರು, BBMPಯವರು. ಅವರಿಗೆ ಇದ್ರ ಬಗ್ಗೆ ಯೋಜನೆ ಆಗಲಿ, ಇದ್ರ ಬಗ್ಗೆ ಕಾಳಜಿ ಆಗಲಿ, ಕಳಕಳಿ ಆಗಲಿ ಮೂರು ಕಾಸಿಂದಿಲ್ಲ ರೀ, ಮೂರು ಕಾಸಿಂದಿಲ್ಲ. BBMP BDAಗೆ ಸೇರ್ಕೊಳ್ಳುವಂಥವ್ರು ಎಂಥವ್ರು ಅಂತಂದರೆ ತಿಂದು ತೇಗುವಂಥ ಹೆಗ್ಗಣಗಳು. ನೇರವಾಗಿ ಹೇಳ್ತಾ ಇದ್ದೀನಿ ನಾನು. ಒಬ್ಬೊಬ್ಬರ ಮೇಲೆ ಪಟ್ಟಿಗಳಿದೆ, ಆರೋಪ ಪ್ರತ್ಯಾರೋಪಗಳ ಪಟ್ಟಿಗಳಿವೆ. ಈ BDA ಕಮಿಷನರ್ಗಳ ಮೇಲೆ, BBMP ಕಮಿಷನರ್ಗಳ ಮೇಲೆ ಒಂದಾ ಎರಡ. ನಾಚಿಕೆ ಆಗಬೇಕು. ಜನ ಹೋದಂಥ ಸಂದರ್ಭದಲ್ಲಿ ಮಂಗಳಾರತಿ ಎತ್ತಾ ಇದ್ದಾರೆ ನಿಮ್ಮ ಮುಖಕ್ಕೆ. ಇದು ಸಂಗತಿ. bengaluru ಅಷ್ಟೇ ಅಲ್ಲ, ನಾವು ಈ ಬೆಂಗಳೂರಲ್ಲೂ ಕೂಡ ನಾವು ಬೇಕಾದಷ್ಟು ಕಡೆ ನೀರು ನೋಡ್ತಾ ಇದ್ದೀವಿ. ಒಂದು ಲೆಕ್ಕದಲ್ಲಿ ಏನಂದ್ರೆ ಸಮುದ್ರ ತೀರ ನಾವು ನೋಡಬೇಕು ಅಂದರೆ, ನೀರು ನೋಡಬೇಕು ಅಂದರೆ ಮಂಗಳೂರಿಗೆ ಹೋಗಬೇಕು ಅಂತಿಲ್ಲ, ಬೆಂಗಳೂರಲ್ಲೇ ನೋಡ್ತಾ ಇದ್ದೀವಿ.